ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನ್ ಶ್ವೇತಾ. ಶಿರಸಿ ತಾಲೂಕು ಮರಗುಂಡಿ ಗ್ರಾಮದಲ್ಲಿ ಅನಧಿಕೃತವಾಗಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸಾಗವಾನಿ ಜಾತಿಯ ಮರಗಳನ್ನು ಕಡಿದ ವ್ಯಕ್ತಿಯನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಬಂಧಿಸಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಮರಗುಂಡಿ ಸಮೀಪದ ಹಳ್ಳಿಕೊಪ್ಪದ ಅನಿಲ್ ಗುತ್ಯಪ್ಪ ಗೌಡ ಬಂಧಿತ ವ್ಯಕ್ತಿಯಾಗಿದ್ದು, ಈತ ಡಿಸೆಂಬರ್ ಇಪ್ಪತ್ತಾರರಂದು ತಾಲೂಕು ಮರಗುಂಡಿ ಗ್ರಾಮದಲ್ಲಿ ಅನಧಿಕೃತವಾಗಿ ಸಾಗವಾನಿ ಜಾತಿಯ ಮರಗಳನ್ನು ಕಡಿದ ಬಗ್ಗೆ ಬಂದ ಖಚಿತ ಮಾಹಿತಿ ಮೇರೆಗೆ ಬನವಾಸಿ ವಲಯ ಅರಣ್ಯಾಧಿಕಾರಿ ಭವ್ಯ ನಾಯಕ್ ನೇತೃತ್ವದಲ್ಲಿ ದಾಳಿ ನಡೆಸಿ ಸಾವಿರದ ನಲವತ್ತೆಂಟು ನಾಟ್ ಹಾಗೂ ಜಲಾವು ಝೀರೋ ಏಳ್ನೂರನ್ನ ಸೇರಿದಂತೆ ಒಟ್ಟು ಹದಿಮೂರು ನಾಟದ ತುಂಡನ್ನು ವಶಪಡಿಸಿಕೊಂಡು ವ್ಯಕ್ತಿಯನ್ನ ಬಂಧಿಸಿದ್ದಾರೆ. ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಅಜ್ಜಯ್ಯ ಜಿಆರ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಎಸ್ಎಸ್ ನಿಂಗಾಣಿ ಮಾರ್ಗದರ್ಶನದಲ್ಲಿ ಬನವಾಸಿ ವಲಯ ಅರಣ್ಯಾಧಿಕಾರಿ ಭವ್ಯ ನಾಯಕ್ ನೇತೃತ್ವದಲ್ಲಿ ಉಪ ವಲಯ ಅರಣ್ಯಾಧಿಕಾರಿಗಳಾದ ರವೀಂದ್ರ ಕರ್ನಲ್, ಯಶೋಧ ನಾಯಕ್, ಮಾಲ್ತೇಶ್ ಬಾರ್ಕಿ, ಗಸ್ತು ಅರಣ್ಯ ಪಾಲಕರಾದ ಈರಣ್ಣ ಅಕ್ಕೂರ್, ದಯಾನಂದ್ ಬೋರ್ಕರ್, ಅರಣ್ಯ ವೀಕ್ಷಕರಾದ ನರಸಿಂಹ ನಾಯಕ್, ರಮೇಶ್ ನಾಯಕ್, ಸುಭಾಷ್ ನಾಯಕ್, ನಾರಾಯಣ ನಾಯಕ್, ವಾಹನ ಚಾಲಕರಾದ ಪರಶುರಾಮ್ ನಾಯಕ್ ಮತ್ತು ಮಂಜುನಾಥ್ ನಾಯಕ್ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.